ಗಡ್ಡ ನ್ಯಾಚುರಲ್ ಆಗಿ ಹೇಗೆ ಗ್ರೋ ಮಾಡೋದು? ನನ್ನ ಫೋಟೋ ನೋಡಿ ಹೇಗಿದ್ದೆ ನಾನು, ಹೇಗಾಯಿತು. ಇದನ್ನು ನಾನು ಸಿಕ್ಸ್ ಮಂತ್ಸ್ ಫಾಲೋ ಮಾಡಿ ನನಗೆ ರಿಸಲ್ಟ್ ಬಂದಿದೆ, ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇರೋದು. ಏನು ಪ್ರಾಡಕ್ಟ್ ಯೂಸ್ ಮಾಡಿದೆ, ಏನು ಪ್ರೋಟೋಕಾಲ್ ಯೂಸ್ ಮಾಡಿದೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ. ರಿಸಲ್ಟ್ ಬರಬೇಕು ಅಂದರೆ ಎಂಡ್ ತನಕ ನೋಡಬೇಕು, ನಿಮಗೆ ನಾಲೆಜ್ ಗೊತ್ತಾಗಬೇಕಲ್ಲ ಯಾವ ಪ್ರಾಡಕ್ಟ್ ಅಂತ ಇನ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದೇ ಥರದ ಇನ್ಫಾರ್ಮೇಟಿವ್ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ, ಓಕೆನಾ? ಫಸ್ಟ್ ಥಿಂಗ್ ನಾನು ಬ್ರೇಕ್ ಡೌನ್ ಮಾಡೋ ಮುಂಚೆ ನಾಲ್ಕು ವಿಷಯ ಇದೆ ಸ್ನೇಹಿತರೆ. ನಿಮ್ಮ ಗಡ್ಡ ಏನು ಬಿಯರ್ಡ್ ಗ್ರೋ ಆಗ್ತಾ ಇದೆಯಲ್ಲ, ಯಾವ ರೀಸನಿಂದ? ಒಂದು, ನಿಮ್ಮ ಮೇಲ್ ಹಾರ್ಮೋನ್ಸಿಂದ ಅದು ಗ್ರೋ ಆಗೋದು ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು. ಸೊ ಜೆನೆಟಿಕ್ಸ್ ಒಂದು ಮೇನ್ ರೋಲ್ ಪ್ಲೇ ಆಗುತ್ತೆ. ಬಟ್ ಜೆನೆಟಿಕ್ಸ್ ಬಿಟ್ಟು ಬೇರೆ ಪ್ರಾಬ್ಲಮ್ ಇದ್ದರೆ ಕಂಪ್ಲೀಟಾಗಿ ಸೊಲ್ಯೂಷನ್ ಸಿಗ್ತದೆ. ಈಗ ಯಾಕೆ ಬರಲ್ಲ ಅಂತ ಡಿಸ್ಕಸ್ ಮಾಡೋಣ. ಫಸ್ಟ್ ಥಿಂಗ್ ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮ ಬಿಯರ್ಡ್ ಗ್ರೋ ಆಗಬೇಕು ಅಂದರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇರಬೇಕು. ಬ್ಲಡ್ ಸರ್ಕ್ಯುಲೇಷನ್ ಇಲ್ಲ ಅಂದರೆ ಗ್ರೋ ಆಗಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಇರಬೇಕು ಅಂದರೆ ನೀವು ಏನು ಮಾಡಬೇಕು? ಕ್ಲೀನಾಗಿಡಬೇಕು. ನೀವು ನಿಮ್ಮ ಬಿಯರ್ಡ್ನ ಪ್ರೊಟೆಕ್ಟ್ ಮಾಡಬೇಕು, ನಿಮ್ಮ ಏರಿಯಾನ ಪ್ರೊಟೆಕ್ಟ್ ಮಾಡಬೇಕು. ಇಲ್ಲ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಕ್ಲಿಯರ್ ಆಗಿರಲ್ಲ. ಸೊ ನೀವು ದಿನದಲ್ಲಿ ಮೂರಿಂದ ನಾಲ್ಕು ಸತಿ ಮುಖ ತೊಳಿರಿ, ಡಸ್ಟ್ ಏನಿದೆ ಅದನ್ನು ಕ್ಲಿಯರ್ ಇಡಿ, ಮೇನ್ಲಿ ನಿಮ್ಮ beardgrowth ಏರಿಯಾದಲ್ಲಿ, ಅರ್ಥ ಆಯ್ತಾ? ಪ್ರೈಮರಿ ಫ್ಯಾಕ್ಟರ್. ತುಂಬ ಜನ ಏನು ಮಾಡ್ತಾರೆ, ಬೆಳಗ್ಗೆ ಮುಖ ತೊಳಿತಾರೆ ಮತ್ತು ರಾತ್ರಿ ತನಕ ಮುಖನೇ ತೊಳೆಯಲ್ಲ. No, keep it clean. Next thing ಏನು ಮಾಡ್ತಾರೆ ಜನ ಅಂದರೆ, ಗಡ್ಡ ಬರಬೇಕಂತ ಬ್ಲೇಡ್ ತೊಗೊಳ್ಳೋದು, ಝುಯ್ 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 ಅಂತ ಟ್ರಿಮ್ ಮಾಡೋದು, ಅವ್ರು ತೆಗಿಯೋದು. ಯಾಕೆ? ತುಂಬ ಜನ ಹೇಳಿದ್ದಾರೆ ನೀವು ತೆಗಿತಾ ಇದ್ರೆ ಬಿಯರ್ಡ್ ಬರುತ್ತೆ ಅಂತ. ನೀವು ನಿಮ್ಮ ಹೇರ್ ಫಾಲಿಕಲ್ಸನ್ನು ಗ್ರೋ ಮಾಡೋಕ್ಕೆ ಬಿಡದಿದ್ದರೆ ಅದು ಗ್ರೋ ಆಗಲ್ಲ. ಸೊ ನೀವು ಏನು ಮಾಡಬೇಕು, ನಿಮ್ಮ ಗೋಲು beardgrowth ಮಾಡೋದು ಅಂತ ಇದ್ದರೆ ಫಸ್ಟ್ ನೀವು ಓಕೆ ಕ್ಲೀನ್ ಝೀರೋ ಮಾಡಿದ್ರಾ, ಅದಾದಮೇಲೆ ಅಟ್ಲೀಸ್ಟ್ ನಾಲ್ಕರಿಂದ ಐದು ವಾರ, ಆರು ವಾರ, ಏಳು ವಾರ, ಎರಡು ತಿಂಗಳು ಬಿಡಿ. ಎಷ್ಟು ಗ್ರೋ ಆಗುತ್ತೆ ಅದು ನ್ಯಾಚುರಲಿ ಗ್ರೋ ಆಗಲಿ, making sure keeping it clean. ಆಗ ನಿಮಗೆ ಗೊತ್ತಾಗತ್ತೆ ಗ್ರೋ ಆಗ್ತಿದೆಯಾ ಇಲ್ವಾ ಅಂತ. ನೀವು ಪದೇ ಪದೇ ತೆಗಿತಾ ಇದ್ರೆ ಆಗತ್ತಾ? ಆ್ಯಂಡ್ ದಯವಿಟ್ಟು ಆ ಕಾನ್ಸೆಪ್ಟ್ ಸುಳ್ಳು, ನೀವು ತೆಗೆದು ಕೂಡಲೇ ಬರುತ್ತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಒಂದ್ಸತಿ ನೀವು ತೆಗೆದಾಗ ಹೊಸ ಹೇರ್ ಗ್ರೋತ್ ಆಗುತ್ತೆ. ಬಟ್ ನೀವು ಗಡಿ ಗಡಿ ತೆಗ್ತಾ ಇದ್ರೆ ಅದು ಉದ್ದ ಬರುತ್ತೆ, ಕ್ಲಿಯರಾಗಿ ಬರುತ್ತೆ ಅಂತ ಹೇಳೋದು ಸುಳ್ಳು ಸುಳ್ಳು ಸುಳ್ಳು. ಈ ಥರ ಮಾಡಬೇಡಿ, ಮಿಸ್ಟೇಕ್ ಇದು. ಇದು ಸೆಕೆಂಡ್ ಇದು ಮಿಸ್ಟೇಕ್. ಫಸ್ಟ್ ನಿಮ್ಗೆ ಗೊತ್ತಾಯ್ತು ಕ್ಲೀನ್ ಇಡಬೇಕು. ಥರ್ಡ್ ಥಿಂಗ್ ಬಂದುಬಿಟ್ಟು, ಈಗ beardgrowth ಆಗಬೇಕಂದ್ರೆ ತುಂಬ ಜನ beardoil use ಮಾಡ್ತಾರೆ. ಸ್ನೇಹಿತರೆ, ನೀವು ಒಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು, beardoil ಏನಿದೆಯಲ್ಲ, beardoil ಇರೋದು ನಿಮ್ಮ ಬಿಯರ್ಡ್ನ ಮೇಂಟೈನ್ ಮಾಡೋಕ್ಕೆ, ಹೇರ್ ಸೆರಮ್ ಥರ. beardoil ಹಾಕಿದ ಕೂಡಲೇ ಬಿಯರ್ಡ್ ಬರಲ್ಲ. ಸೊ ಅದಕ್ಕೆ ಹಣ ವೇಸ್ಟ್ ಮಾಡೋದು ಬಿಟ್ಬಿಟ್ಟು ಪ್ಲೇ ಬೇಸಿಕಲಿ ಕ್ಲೀನ್ ಆಗಿಡು. ಒಂದ್ಸತಿ ಬಿಯರ್ಡ್ ಬಂದಾದ್ಮೇಲೆ beardoil ಅಥವಾ ಏನು ಆಯಿಲ್ ಬೇಕಾದ್ರೂ ಯೂಸ್ ಮಾಡಿ ಮೇಂಟೈನ್ ಮಾಡೋಕ್ಕೆ. ನೀವು ಬ್ಲಡ್ ಸರ್ಕ್ಯುಲೇಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಬೇಕು? ಡರ್ಮಲ್ ರೋಲರ್ ಅಂತ ಬರುತ್ತೆ, ಆಯಿತಾ? ಆ ರೋಲರನ್ನು ಇಟ್ಕೊಂಡು ಇಲ್ಲಿ ಹೀಗೆ ಹೀಗೆ ಪೂಜಬೇಕು. ಪೂಜಿದ್ರೆ ಏನಾಗುತ್ತೆ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಅಕಸ್ಮಾತ್ ನಿಮ್ಮ ಬಿಯರ್ಡ್ ಬರ್ತಾ ಇಲ್ಲ ಅಂದರೆ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಇನ್ವೆಸ್ಟ್ ಮಾಡಿ, ಇನ್ನೂರು ಮುನ್ನೂರು ರೂಪಾಯಿಗೆ ಸಿಗುತ್ತೆ, ಬೇರೆ ಬೇರೆ ಬ್ರ್ಯಾಂಡ್ ಇದು ಒಳ್ಳೆಯದು. ನೆಕ್ಸ್ಟ್ ಮೇನ್ ಥಿಂಗ್ ಬರ್ತೀನಿ ನಿಮ್ಮ ನ್ಯೂಟ್ರಿಷನ್ ಸ್ನೇಹಿತರೆ. ನಿಮ್ಮ ನ್ಯೂಟ್ರಿಷನಲ್ಲಿ ನಿಮ್ಮ ಟೆಸ್ಟೋಸ್ಟೆರಾನ್ ಇನ್ಕ್ರೀಸ್ ಆಗೋ ಥರ ಆಹಾರ ಇರಬೇಕು, ಹೆಲ್ದಿ ಫ್ಯಾಟ್ಸ್ ಇರಬೇಕು. ಸೊ ನಿಮಗೆ ನ್ಯೂಟ್ರಿಷನಲ್ಲಿ ಟೆಸ್ಟೋಸ್ಟೆರಾನ್ ಇನ್ಕ್ರೀಸ್ ಆಗೋ ಥರ ಡಯಟ್ ಪ್ಲ್ಯಾನ್ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ನಾಲ್ನೂರು ಕಮೆಂಟ್ ಬಂದರೆ ನಾನು ಡಯಟ್ ಪ್ಲ್ಯಾನ್ ಮಾಡಿಕೊಡ್ತೀನಿ ನಿಮಗೆ, ಅದನ್ನು ನೀವು ಫಾಲೋ ಮಾಡ್ಬೋದು. ಟೆಸ್ಟೋಸ್ಟೆರಾನ್ ಯಾಕೆ? ಮೇಲ್ ಹಾರ್ಮೋನ್ ಅದು, ಅದು ಇನ್ಕ್ರೀಸ್ ಆದರೆ ಏನಾಗುತ್ತೆ, ನಿಮ್ಮ ಮೇಲ್ ಕ್ಯಾರೆಕ್ಟರ್ಸ್ ಎಲ್ಲ ಬರುತ್ತೆ. ಅರ್ಥ ಆಯ್ತಾ? ತುಂಬ ಇಂಪಾರ್ಟೆಂಟ್. ಹೆಲ್ದಿ ಫ್ಯಾಟ್ಸ್ ಹೇಳ್ತಾ ಇದ್ದೀನಿ, ಹೆಲ್ದಿ ಫ್ಯಾಟ್ಸ್, ಅನ್ಹೆಲ್ದಿ ಫ್ಯಾಟ್ಸ್ ಬೇಡ, ಟ್ರಾನ್ಸ್ ಫ್ಯಾಟ್ ಬೇಡ, ಹೆಲ್ದಿ ಫ್ಯಾಟ್ಸ್ ಇರಬೇಕು ಡಯಟಲ್ಲಿ. ಲಿಸ್ಟ್ ಆಗ್ತಿದ್ದೀನಿ ಹೆಲ್ದಿ ಫ್ಯಾಟ್ಸ್, ಇದೆಲ್ಲ ನಿಮ್ಮ ಡಯಟಲ್ಲಿ ಇರಬೇಕು. ಆ್ಯಂಡ್ ಓವರ್ ಆಲ್ ಪ್ರೋಟೀನ್ intake ಎಲ್ಲ ಕರೆಕ್ಟಾಗಿರಬೇಕು, ಬ್ಯಾಲೆನ್ಸ್ ನ್ಯೂಟ್ರಿಷನ್, ಓಕೆನಾ? ಫೈನಲ್ ಬಂದುಬಿಟ್ಟು ಮಿನಾಕ್ಸಿಡಿಲ್. ಇದ್ರ ಬಗ್ಗೆ ಕೇಳೇ ಇರ್ತೀರ. ಮಿನಾಕ್ಸಿಡಿಲ್ ಯೂಶ್ವಲಿ ಏನು ಮಾಡೋದು ಗೊತ್ತಾ? ಇಲ್ಲಿ ಕೂದಲಿಲ್ಲದವರಿಗೆ ಹಾಕ್ಲಿಕ್ಕೆ ಕೊಡ್ತಾರೆ, ಡಾಕ್ಟರ್ಸು ಕೊಡ್ತಾರೆ, ಎಲ್ಲ ಕಡೆ ಸಿಗತ್ತೆ. ಬಟ್ ಇದನ್ನು ಯೂಸ್ ಮಾಡಿದಾಗ ಏನಾಗುತ್ತೆ, ಹೇರ್ ಗ್ರೋತ್ ಬರುತ್ತಾ? ಇದು ಸುಳ್ಳು. ಮಿನಾಕ್ಸಿಡಿಲ್ ಏನು ಯೂಸ್ ಮಾಡೋದು ಗೊತ್ತಾ? ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡೋಕ್ಕೆ. ಹೌದು, it has power which will increase blood circulation compare to normal ನೀವೇನು ಮಾಡ್ತೀರಲ್ಲ. ಸೊ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡಿದಾಗ ಗ್ರೋತ್ ಆಗುತ್ತೆ. ನನಗೆ ಆಗಿದೆ ನೋಡಿ, ನಾನು ಮಿನಾಕ್ಸಿಡಿಲ್ ಮೂರು ತಿಂಗಳು ಯೂಸ್ ಮಾಡಿದ್ದೀನಿ, ನನಗೆ ಗಡ್ಡ ಬರದೇ ಇರೋದ ಕಾರಣ ಏನಿತ್ತು ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗಿರಲಿಲ್ಲ. ಸೊ ನಾನು ಯೂಸ್ ಮಾಡಿದೆ ಯೂಸ್ ಮಾಡಿದೆ ಯೂಸ್ ಮಾಡಿದೆ ಗ್ರೋತ್ ಆಯಿತು. ಡೈರೆಕ್ಟ್ಲಿ ಅಲ್ಲ, ಬೇರೆ ಸ್ಟಾರ್ಟಿಂಗಲ್ಲಿ ಹೇಳೋದೆಲ್ಲ ಫಾಲೋ ಮಾಡಿದ್ದೀನಿ, ಆಗೋದಕ್ಕೆ ಇಷ್ಟು ಗ್ರೋ ಆಗಿರೋದು. ಅರ್ಥ ಆಯ್ತಾ? ನಾನು ಇದರಿಂದಲೇ ಗ್ರೋ ಆಗಿರೋದು ಅಂತ ಹೇಳ್ತೀರ. ಈ ಸ್ಟೆಪ್ಸ್ ತೊಗೊಂಡಾಗ ನನಗೆ ರಿಸಲ್ಟ್ ಬಂತು, ಅದಕ್ಕೆ ನಾನು ಶೇರ್ ಮಾಡ್ತಾ ಇರೋದು. ಮಿನಾಕ್ಸಿಡಿಲ್ ಅದೇ ಯೂಸ್ ಮಾಡುವಾಗ ಫೈವ್ ಪರ್ಸೆಂಟ್ ಇರುತ್ತೆ, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಿ, ಅದು ಸೊ ಸ್ವಲ್ಪ ಟಚ್ ಮಾಡಿ ಯೂಸ್ ಮಾಡುವಾಗ ನೀವು ಅದ್ರ ಬಗ್ಗೆ ಇನ್ನೂ ಸಹ ರಿಸರ್ಚ್ ಮಾಡ್ಬೋದು. ನಿಮಗೆ ಡೀಟೇಲ್ ಪ್ರಾಡಕ್ಟ್ ಬಗ್ಗೆ, ನಾನು ಯೂಸ್ ಮಾಡಿದ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಬೇಕಂದ್ರೆ ಹೇಳಿ, ಅದು ನಾನು ಮಾಡ್ತೀನಿ. ನಾವು ಪ್ರಿಕಾಷನ್ ತೊಗೊಳ್ಬೇಕು. ನಂದು ನೋಡಿ, ನಾನು ಏನು ಮಾಡಿದೆ, ಸ್ವಲ್ಪ ರಫ್ ರಫ್ ಆಗಿಬಿಟ್ಟಿದೆ ನಂದು. ನನಗೆ ಅನಿಸುತ್ತೆ that minoxidil ಜಾಸ್ತಿ ಯೂಸ್ ಮಾಡಿ ಆಗಿದೆ. ಸೊ ಯೂಸ್ ಮಾಡೋ ಸ್ವಲ್ಪ ಕಮ್ಮಿ ಯೂಸ್ ಮಾಡಬೇಕು, ಆಗ ರಫ್ ರಫ್ ಆಗಲ್ಲ. ಅರ್ಥ ಆಯ್ತಾ? ಇದು ಪ್ರಿಕಾಷನ್ ತೊಗೊಳ್ಬೇಕು. ಮತ್ತು ಫೈವ್ ಪರ್ಸೆಂಟಿಂದ ಜಾಸ್ತಿ ಅಲ್ಲ, ಮತ್ತು ಬೇರೆ ಕಡೆಯಲ್ಲಿ ಮುಟ್ಟಿಸ್ಬೇಡಿ, ಅದು ಡ್ರಾಪ್ ಬರುತ್ತೆ, ಡ್ರಾಪ್ ಹಾಕಿ ಅದನ್ನು ಸ್ಪ್ರೆಡ್ ಮಾಡಿ ಇಟ್ಕೊಳ್ಬೇಕು, ರಾತ್ರಿ ಮಲಗೋ ಮುಂಚೆ ಹಾಕಬೇಕು. So these are the four steps I followed. ನನಗೆ ರಿಸಲ್ಟ್ ಬಂದಿದೆ, ನೀವು ಮಾಡಿ ನೋಡಿ. ನಿಮಗೆ ಅದು ಮಾಡಿನೂ ಬರೋದಿದ್ದರೆ ಮತ್ತು ನೀವು ಡಾಕ್ಟ್ರ್ ಹತ್ರ ಹೋಗಿ ಸಜೆಷನ್ ಕೇಳೋದು, ಇಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಜೆನೆಟಿಕ್ಸ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಸೊ ನನ್ನ ಒಪಿನಿಯನ್ ಶೇರ್ ಮಾಡಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಹೇಳಿ, ಅದ್ರ ಬಗ್ಗೆ ಡೀಟೇಲ್ ವೀಡಿಯೋ ಮಾಡಿ ಹಾಕ್ತೀನಿ ಆ್ಯಂಡ್ ರಿಪ್ಲೈ ಮಾಡಿ ಹೆಲ್ಪ್ ಮಾಡ್ತೀನಿ. ಓಕೆನಾ? ಮತ್ತೆ ಸಿಗೋಣ next video. Until then, take care.